ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮನೊಂದಿಗೆ ಸೀತೆ ಹಾಗೂ ಲಕ್ಷ್ಮಣನು ಹೊರಡುವುದು ಬಹುತೇಕ ಒಪ್ಪಿಗೆಯಾದಂತೆಯೇ ಇದೆ. ಶ್ರೀರಾಮನು ಸೀತೆಯನ್ನೂ ಬಿಡಲೊಲ್ಲನು ಹಾಗೂ ಲಕ್ಷ್ಮಣನನ್ನು ಬಿಡಲೊಲ್ಲನು. ಏಕೆಂದರೆ ಇಬ್ಬರು ಶ್ರೀರಾಮನಲ್ಲೇ ತಮ್ಮ ಪ್ರಾಣಗಳನ್ನು ಇಟ್ಟುಕೊಂಡಿದ್ದಾರೆ. ಶ್ರೀರಾಮನೇನಾದರೂ ಸೀತೆಯನ್ನು ಬಿಟ್ಟು ಹೋದರೆ ಆ ಕ್ಷಣವೇ ಆಕೆ ಪ್ರಾಣಗಳನ್ನು ತೊರೆದು ಬಿಡುತ್ತಾಳೆ. ಲಕ್ಷ್ಮಣನಿಗೋ ಶ್ರೀರಾಮನ ಹೊರತು ಬೇರೆ ಜಗತ್ತೇ ಇಲ್ಲ. ಲಕ್ಷ್ಮ ಶ್ರೀರಾಮನಿಂದ ಪರಿತ್ಯಕ್ತನಾದರೆ ಆ ಕ್ಷಣವೇ ಲಕ್ಷ್ಮಣನು ಪ್ರಾಣಗಳನ್ನು ತೊರೆದು ಬಿಡುತ್ತಾನೆ. ಆ ಕಾರಣದಿಂದಾಗಿ ಅವರಿಬ್ಬರನ್ನು ತನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗಬೇಕಾದ ಅನಿವಾರ್ಯತೆ ಶ್ರೀರಾಮನದು. ಮಾಗಹು ಬಿದಾ ಮಾತು ಸನ ಜಾಯಿ, ಆವಹು ಬೇಗಿ ಚಲಹು ಬನಬಾಯಿ, ಮುದಿತ ಭಯೇ ಸುನಿ ರಘುಬರ ಬಾನಿ, ಭಯವು ಲಾಭ ಬಡಗಯಿ ಬಡಿ ಹಾನಿ, ಹರ್ಷಿತ ಹೃದಯ ಮಾತು ಪಹಿ ಆಯೆ, ಮನಹು ಅಂಧ ಪಿರಿ ಲೋಚನ ಪಾಯೆ, ಜಾಯಿ ಜನನಿ ಪಗನಾಯವು ಮಾಥ, ಮನು ರಘುಬಂಧನ ಜಾನಕಿ ಸಾಥ, ಊಂಚೆ ಮಾತು ಮಲಿನ ಮನ ದೇಖಿ, ಲಖನ ಕಹಿ ಸಭ ಕಥಾ ವಿಶೇಷಿ, ಗೈ ಸಹಮೀ ಸುನಿ ಬಚನ ಕಠೋರ, ಮೃಗಿ ದೇಖಿ ದವ ಜನು ಚಹು ಓರ, ಲಖನ ಲಖೀವು ಭಾ ಅನರಥ ಆಜು, ಯಹಿ ಸನೇಹ ಬಸ ಕರಬ ಅಕಾಜು, ಮಾಗತ ಬಿದಾಸ ಭಯ ಸಕು ಚಾಹಿ, ಚಾಯಿ ಸಂಗ ವಿಧಿ ಕಹಿ ಕಿನಾಹಿ. ಅನಂತರ ಹೇಳಿದನು, ತಮ್ಮ, ನೀನು ಹೋಗಿ ತಾಯಿಯ ಅನುಮತಿಯನ್ನು ಪಡೆದುಕೊಂಡು ಬಾ, ಬೇಗನೆ ಕಾಡಿಗೆ ಬರುವೆಯಂತೆ. ರಘುವರನ ಮಾತನ್ನು ಕೇಳಿ ಲಕ್ಷ್ಮಣನು ಆನಂದ ತುಂದಿಲನಾದನು. ದೊಡ್ಡ ಹಾನಿಯು ದೂರವಾಗಿ ಭಾರಿ ಲಾಭವಾದಂತೆ ನೆಮ್ಮದಿ ಪಟ್ಟನು. ಶ್ರೀರಾಮನು ಅನುಮತಿ ಕೊಟ್ಟದ್ದು ಕುರುಡನಿಗೆ ಕಣ್ಣು ಬಂದಂತಾಗಿ ಹರ್ಷಿತ ಹೃದಯದಿಂದ ಲಕ್ಷ್ಮಣನು ತಾಯಿ ಸುಮಿತ್ರೆಯ ಬಳಿಗೆ ಹೋಗಿ ಅವಳ ಕಾಲಿಗೆರಗಿದನು. ಆದರೆ ಅವನ ಆತನ ಮನಸ್ಸು ಮಾತ್ರ ರಘುಕುಲನಂದ ಪ್ರದನಾದ ಶ್ರೀರಾಮನ ಮತ್ತು ಜಾನಕಿಯರ ಚರಣಗಳಲ್ಲಿ ನಿಮಗ್ನವಾಗಿತ್ತು. ವಿಷಣ್ಣ ಮದನನಾಗಿರುವ ಲಕ್ಷ್ಮಣನನ್ನು ನೋಡಿ ಸುಮಿತ್ರೆಯು ಕಾರಣವನ್ನು ಕೇಳಿದಳು. ಲಕ್ಷ್ಮಣನು ಜರುಗಿದ ಎಲ್ಲ ಕಥೆಯನ್ನು ವಿಸ್ತಾರವಾಗಿ ತಿಳಿಸಿದನು.
ಸುದ್ದಿಯನ್ನು ಕೇಳಿ ಸುಮಿತ್ರೆಯು ಕಾಡಿನಲ್ಲಿ ಸುತ್ತಲೂ ಹಬ್ಬಿರುವ ಕಾಳ್ಗಿಚ್ಚನ್ನು ಕಂಡು ಬೆದರುವ ಜಿಂಕೆಯಂತೆ ಬೆದರಿ ಹೋದಳು. ಲಕ್ಷ್ಮಣನು ಅಂದುಕೊಂಡನು, ಅನರ್ಥವಾಯಿತು. ವಾತ್ಸಲ್ಯದ ಕಾರಣದಿಂದ ತಾಯಿಯು ಕೆಲಸ ಕೆಡಿಸಿ ಬಿಡುವಳೋ ಏನು? ಆದ್ದರಿಂದ ಕಾಡಿಗೆ ಹೋಗಲು ಅಪ್ಪಣೆ ಬೇಡಲು ಅವನು ಹಿಂಜರಿತನು. ಅವನು ಮನದಲ್ಲೇ, ಹೇ ವಿಧಾತ, ಅಣ್ಣನ ಜೊತೆ ಕಾಡಿಗೆ ಹೋಗಲು ತಾಯಿಯು ನನಗೆ ಒಪ್ಪಿಗೆ ಕೊಡುವಳೋ ಇಲ್ಲವೋ ಎಂದು ಯೋಚಿಸಿದನು. ಸಮಜಿ ಸುಮಿತ್ರ ರಾಮ ಸಿಯ ರೂಪ ಸುಶೀಲು ಸುಭಾವು ನೃಪಸನೇಹುಲಕಿ ಧುನೇವು ಸಿರುಪಾಪಿನಿ ದೀನ ಕುದಾವು. ಸುಮಿತ್ರಾದೇವಿಯು ಶ್ರೀ ಸೀತಾರಾಮರ ರೂಪವನ್ನು, ಸೌಶೀಲ್ಯವನ್ನು, ಸ್ವಭಾವವನ್ನು ನೆನೆದು ಹಾಗೆಯೇ ರಾಜನಿಗೆ ಅವರ ಮೇಲೆ ಇರುವ ಪ್ರೇಮಾನುರಾಗವನ್ನು ಕೂಡ ಸ್ಮರಿಸಿ ತನ್ನ ತಲೆ ಚಚ್ಚಿಕೊಂಡು, ಅಯ್ಯೋ ಪಾಪಿ ಕೈಕೇಯಿಯು ಅನರ್ಥ ಮಾಡಿಬಿಟ್ಟಳಲ್ಲ ಎಂದು ಹೇಳಿದಳು. ಧೀರಜು ಧರೇವು ಕು ಅವಸರ ಜಾನಿ ಸಹಜ ಸುಹೃದ ಬೋಲಿ ಮೃದು ಬಾನಿ ತತ ತುಮ್ಹಾರಿ ಮಾತು ಬೈದೇಹಿ ಪಿತಾ ರಾಮ ಸಬ ಭಾತಿ ಸನೇಹಿ ಅವಧತಃ ಜಹ ರಾಮ ನಿವಾಸು ತಹ ದಿವಸು ಜಹ ಭಾನು ಪ್ರಕಾಸು ಜೌ ಪೈಸೇಯ ರಾಮ ಬನ ಜಾಹಿ ಅವಧ ತುಮ್ಹಾರ ಕಾಜು ಕಚು ನಾಹಿ ಗುರಪಿತು ಮಾತು ಬಂಧು ಸುರ ಜಸಾಯಿ ಸೇಯಿ ಆಹಿ ಸೇಯಿ ಅಹಿ ಸಕಲ ಪ್ರಾಣ ಕೀ ನಾಯಿ ರಾಮ ಪ್ರಾಣ ಪ್ರಿಯ ಜೀವನ ಜೀಕೆ ಸ್ವಾರ್ಥ ರಹಿತ ಸಖಾ ಸಬಹೀಕೆ ಪೂಜನೀಯ ಪ್ರಿಯ ಪರಮ ಚಹಾತೆ ಸಬ ಮಾನಿ ಅಹಿ ರಾಮ ಕೆ ನಾತೆ ಅಸಚಿಯ ಜಾನೆ ಸಂಗ ಬನ ಜಾಹು ಲೇಹು ತಾತ ಜಗ ಜೀವನ ಬಾಹು ಲೇಹು ತಾತ ಜಗ ಜೀವನ ಲಾಹು. ಸಹಜವಾಗಿಯೇ ಹಿತವನ್ನು ಬಯಸುವ ಆ ಸುಮಿತ್ರಾದೇವಿಯು ಇಂದು ಶೋಕಿಸಲು ಸರಿಯಾದ ಸಮಯವಲ್ಲವೆಂದು ತಿಳಿದು ಧೈರ್ಯವನ್ನು ತಂದುಕೊಂಡು ಮೃದು ಮಧುರ ವಚನಗಳಿಂದ ವಚನಗಳನ್ನು ಇಂತೆಂದಳು. ಮಗು, ವೈದೇಹಿಯೇ ನಿನಗೆ ತಾಯಿಯು, ಪ್ರೇಮ ಸ್ವರೂಪನಾದ ಶ್ರೀರಾಮನೇ ನಿನಗೆ ತಂದೆಯು, ರಾಮ ನಿರುವೆಡೆಯೇ ಅಯೋಧ್ಯೆಯು, ಸೂರ್ಯನ ಬೆಳಕಿದ್ದಲ್ಲಿಯೇ ಹಗಲಲ್ಲವೇ? ನಿಜಕ್ಕೂ ಸೀತಾರಾಮರು ಕಾಡಿಗೆ ಹೋಗುವುದಾದರೆ ಅಯೋಧ್ಯೆಯಲ್ಲಿ ನಿನಗೇನೂ ಕೆಲಸವಿಲ್ಲ. ಗುರು ಹಿರಿಯರು, ತಂದೆ ತಾಯಿಯರು, ಅಣ್ಣ, ದೇವರು, ದಣಿ ಇವರ ಸೇವೆಯನ್ನು ಪ್ರಾಣಕ್ಕೆ ಸಮಾನವಾಗಿ ತಿಳಿದು ಮಾಡಬೇಕು. ಆದರೆ ಶ್ರೀರಾಮಚಂದ್ರನು ಪ್ರಾಣಕ್ಕಿಂತಲೂ ನಿನಗೆ ಪ್ರೀತಿ ಪಾತ್ರನು, ಎಲ್ಲರಿಗೂ ಆತ್ಮನಾಗಿರುವವನು, ನಿಸ್ವಾರ್ಥ ಸಖನು. ಶ್ರೀರಾಮನಲ್ಲಿ ಶ್ರದ್ಧೆ ಭಕ್ತಿಯುಳ್ಳವರೇ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಪೂಜ್ಯರು, ಪರಮ ಪ್ರಿಯರು ಆಗಿದ್ದಾರೆ. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಣ್ಣನೊಡನೆ ವನಕ್ಕೆ ಹೋಗು. ಅದರಿಂದ ಈ ಜಗತ್ತಿನಲ್ಲಿ ನಿನ್ನ ಜನ್ ನಿನ್ನ ಜನ್ಮವನ್ನು ಸಾರ್ಥಕಪಡಿಸಿಕೊ.
ಭೂರಿ ಭಾಗ ಭಾಜನು ಭಯಹು ಮೊಹಿ ಸಮೇತ ಬಲಿ ಚಾವು. ಜೌ ತುಮರಿ ಮನ ಛಾಡಿ ಚಲು ಕೀನ್ಹ ರಾಮ ಪದ ಥಾವು. ಕುಮಾರ, ನಿನ್ನ ಚಿತ್ತವು ಸದಾಕಾಲ ಶ್ರೀರಾಮಚಂದ್ರನ ಚರಣಗಳಲ್ಲಿ ನೆಲೆಸುವುದರಿಂದ ನೀನು ಬಹು ಭಾಗ್ಯಶಾಲಿಯು. ನಿನಗೆ ತಾಯಿಯಾದ್ದರಿಂದ ನಾನು ಕೂಡ ದೊಡ್ಡ ಅದೃಷ್ಟವಂತಳು. ನಿನ್ನ ರಾಮಭಕ್ತಿಗೆ ನಿವಾಳಿಸಿಕೊಳ್ಳುತ್ತೇನೆ. ಪುತ್ರವತಿ ಜುಬತಿ ಜಗಸೋಯಿ, ರಘುಪತಿ ಭಗತು ಜಾಸು ಸುತು ಹೋಯಿ. ನತರು ಬಾಂಜು ಭಲಿ ಬಾದಿ ಬಿಯಾನಿ, ರಾಮ ಬಿಮುಖ ಸುತ ತೇ ಹಿತ ಜಾನಿ. ತುಮ್ಹರೆ ಹಿ ಭಾಗ ರಾಮ ಬನ ಜಾಹಿ, ದೂಸರ ಪೇತು ತಾತ ಕಛು ನಾಹಿ. ಸಕಲ ಸುಕೃತ ಕರ ಬಡ ಪಲು ಯೇಹು, ರಾಮ ಸೀಯ ಪದ ಸಹಜ ಸನೇಹು. ರಾಗು ರೋಷು ಇರಿಷಾ ಮಧು ಮೋಹು, ಜನಿ ಸಪನೇಶು ಇನಹಕೆ ಇನಕೆ ಬಸಹೋಹು. ಸಕಲ ಪ್ರಕಾರ ಬಿಕಾರ ಬಿಹಾಯಿ, ಮನ ಕ್ರಮ ಬಚನ ಕರೇಹು ಸೇವಾ ಸೇವಕಾಯಿ. ತುಮ ಕಹು ಬನ ಸಬ ಭಾಂತಿ ಸುಪಾಸು, ನಗಪಿ ಸಗಪಿ ತುಮಾತು ರಾಮ ಜಸಿಯ ಜಾಸು. ಜೆಹಿನ ರಾಮ ಬನ ಲಹಿ ಕಲೇಸು, ಸುತ ಸೋಯಿ ಕರೆಹು ಇಹಯಿ ಉಪದೇಸು. ಶ್ರೀ ರಘುನಾಥನ ಭಕ್ತನಾದ ಪುತ್ರನನ್ನು ಹಡೆದವಳೇ ನಿಜವಾದ ಪುತ್ರವತಿಯು. ರಾಮನಿಗೆ ವಿಮುಖನಾದ ಪುತ್ರನಿಂದ ತನ್ನ ಹಿತವನ್ನು ಬಯಸುವಾಕೆ ತಾಯಿಯಾಗಿರುವುದಕ್ಕಿಂತಲೂ ಬಂಜೆಯಾಗಿರುವುದೇ ಲೇಸು. ಪಶು ಪ್ರಸವದಂತೆ ಆಕೆಯ ಪ್ರಸವವು ವ್ಯರ್ಥವೇ. ನಿನ್ನ ಭಾಗ್ಯದಿಂದಲೇ ಶ್ರೀರಾಮನು ಕಾಡಿಗೆ ಹೊರಟಿದ್ದಾನೆ, ಬೇರೆ ಕಾರಣವೂ ಇಲ್ಲವೇ ಇಲ್ಲ. ಮಗು, ಶ್ರೀರ ಸೀತಾರಾಮರ ಪಾದ ಪದ್ಮಗಳಲ್ಲಿ ಸ್ವಾಭಾವಿಕವಾದ ಪ್ರೇಮ ಭಕ್ತಿ ಉಂಟಾಗುವುದು ಎಲ್ಲ ಪುಣ್ಯಗಳ ದೊಡ್ಡ ಫಲವಾಗಿದೆ. ರಾಗ, ದೋ ರೋಷ, ಈರ್ಷ್ಯೆ, ಮದ, ಮೋಹ ಇವುಗಳಿಗೆ ಕನಸಿನಲ್ಲೂ ವಶನಾಗಬೇಡ. ಎಲ್ಲ ವಿಧವಾದ ವಿಕಾರಗಳನ್ನು ತೊರೆದು ತ್ರಿಕರಣಪೂರ್ವಕವಾಗಿ ಶ್ರೀ ಸೀತಾರಾಮರ ಸೇವೆ ಮಾಡು. ಸೀತಾರಾಮರಂತಹ ತಂದೆ ತಾಯಂದಿರು ಜೊತೆಯಲ್ಲಿರುವಾಗ ಕಾಡಿನಲ್ಲಿ ನಿನಗೇನು ತಾನೇ ಕಷ್ಟವಿದ್ದೀತು? ಕಂದ, ರಾಮನಿಗೆ ಕಾಡಿನಲ್ಲಿ ಕೊಂಚವೂ ಕ್ಲೇಶವಾಗದಂತೆ ನಡೆದುಕೋ. ಇದೇ ನಿನಗೆ ನನ್ನ ಉಪದೇಶವು. ಉಪದೇಸು ಯಹು ಜೆಹಿ ತಾತ ತುಮ್ಹರೇ ರಾಮ ಸಿಯ ಸುಖ ಪಾವಹಿ. ಪಿಸು ಪಿತು ಮಾತು ಪ್ರಿಯ ಪರಿವಾರ ಪುರ ಸುಖ ಸುರತಿ ಬನ ಬಿಸರಾವಹಿ. ತುಲಸಿ ಪ್ರಭು ಹಿ ಸಿಖ ದೇಯಿ ಆಯಸು, ದೀನ್ಹ ಪುನಿ ಆಶಿಷ ದಯೇ. ರತಿ ಹೋವು ಅಭಿರಲ ಅಮಲ ಸಿಯ ರಘುಬೀರ ಪದ ನಿತ ನಿತನಯೇ.
ಮಗು, ಕಾಡಿನಲ್ಲಿ ನಿನ್ನ ದೆಸೆಯಿಂದ ಸೀತಾರಾಮರಿಗೆ ಸುಖವಾಗಲಿ. ಅಂತೆಯೇ ನೀನು ಪ್ರಯತ್ನಿಸುತ್ತಿರು. ಅವರು ತಂದೆ ತಾಯಿ, ಪ್ರಿಯ ಪರಿವಾರ, ನಗರದ ಸುಖಗಳು ಕೂಡ ಮರೆಯುವಂತೆ ಸೇವೆ ಮಾಡಿಕೊಂಡಿರು. ಇದೇ ನನ್ನ ಉಪದೇಶವು. ತುಳಸಿದಾಸರು ಹೇಳುತ್ತಾರೆ, ಈ ವಿಧವಾಗಿ ಸುಮಿತ್ರಾದೇವಿಯು ನಮ್ಮ ಲಕ್ಷ್ಮಣ ಸ್ವಾಮಿಗೆ ಉಪದೇಶಿಸುತ್ತಾ ವನಗಮನಕ್ಕೆ ಅವನಿಗೆ ಅನುಮತಿಯನ್ನಿತ್ತಳು. ಶ್ರೀ ಸೀತಾರಾಮರ ಚರಣಗಳಲ್ಲಿ ನಿನ್ನ ವಿಶುದ್ಧ ಪ್ರಗಾಢ ಪ್ರೇಮವು ನಿತ್ಯ ನೂತನವಾಗಿ ವರ್ಧಿಸುತ್ತಿರಲಿ ಎಂದು ಪುನಃ ಪುನಃ ಆ ತಾಯಿ ಆಶೀರ್ವದಿಸಿದಳು. ಮಾತು ಚರಣ ಸಿರುನಾಯಿ ಚಲೇ ತುರತ ಸಂಕಿತ ಹೃದಯ ಬಾಗುರ ವಿಷಮ ತೊರಾಯಿ ಮನಹು ಭಾಗ ಮೃಗು ಭಾಗ ಮುಗು ಭಾಗ ಬಸ. ಲಕ್ಷ್ಮಣನು ತಾಯಿಯ ಚರಣಗಳಿಗೆರಗಿ ಬೇರೇನಾದರೂ ವಿಘ್ನ ಬಂದೀತೆಂದು ಮನಸ್ಸಿನಲ್ಲಿ ಅಂಜುತ್ತಲೇ ಸುದೈವದಿಂದ ಬಲೆಯನ್ನು ಹರಿದುಕೊಂಡು ಓಡುವ ಜಿಂಕೆಯಂತೆ ಲಘು ಬಗೆಯಿಂದ ಹೊರಟನು. ಗಯೇ ಲಖನು ಜಹ ಜಾನಕಿನಾಥು ಭೀಮನ ಮುದಿತ ಪಾಯಿ ಪ್ರಿಯ ಸಾಧು ವಂದೇ ರಾಮ ಸಿಯ ಚರಣ ಸುಹಾಯೆ ಚಲೆ ಸಂಗ ನೃಪ ಮಂದಿರ ಆಯೆ ಕಹಿ ಪರಸಪುರ ಪುರ ನರ ನಾರಿ ಬಲಿ ಬನಾಯಿ ವಿಧಿ ವಿಧಿ ಭಾತ ಬಿಗಾರಿ ತನಕ್ರ ಸಮನ ಧುಕು ಬದನ ಮಲೀನೆ ವಿಕಲ ಮನಹು ಬಾಕಿ ಮಧುಚೀನೆ ಕರಮೀ ಜಹಿ ಸಿರುಧುನಿ ಪಚಿತಾಹಿ ಜನು ಬಿನು ಪಂಖ ಬಿಹಗ ಅಕುಲಾಹಿ ಭಯ ಬಡಿ ಭೀರ ಭೂಪದರಬಾರ ಬರನಿನ ಜಾಯಿ ಭರನಿನ ಚಾಯಿ ಬಿಷಾದು ಅಪಾರ ಸಚಿವ ಉಠಾಯಿ ರಾವು ಬೈಠಾರೆ ಕಹಿ ಪ್ರಿಯ ಬಚನ ರಾಮ ಪಗುಧಾರೆ ಸಿಯ ಸಮೇತ ದೊವು ತನಯ ನಿಹಾರಿ ವ್ಯಾಕುಲ ಭಯವು ಭೂಮಿ ಪತಿ ಭಾರಿ. ಬಳಿಕ ಲಕ್ಷ್ಮಣನು ಮಿಗಿಲಾದ ಹರ್ಷಚಿತ್ತನಾಗಿ ಶ್ರೀರಾಮನಿದ್ದೆಡೆ ಹೋದನು. ಪ್ರಿಯ ಸಮಾಗಮದಿಂದ ಅವನು ಅತ್ಯಂತ ಸಂತೋಷಗೊಂಡನು. ಶ್ರೀ ಸೀತಾರಾಮರ ಚರಣಗಳಿಗೆ ವಂದಿಸಿ ಅವರೊಡನೆ ರಾಜಪ್ರಾಸಾದವನ್ನು ಸೇರಿದನು. ಚೆನ್ನಾಗಿ ಆಲೋಚಿಸಿ ನಿರ್ಣಯಿಸಿದ ಕಾರ್ಯವನ್ನು ವಿಧಾತನು ಹೇಗೆ ಕೆಡಿಸಿಬಿಟ್ಟನು ನೋಡಿ ಎಂದು ನಗರವಾಸಿಗಳು ತಮ್ಮ ತಮ್ಮಲ್ಲೇ ಮಾತಾ ಮಾತನಾಡಿಕೊಳ್ಳುತ್ತಿದ್ದರು. ಅವರ ದೇಹ ದುರ್ಬಲವಾಗಿತ್ತು, ಮನಸ್ಸು ದುಃಖಭರಿತವಾಗಿತ್ತು, ಮುಖ ಮ್ಲಾನವಾಗಿತ್ತು. ಜೇನುತುಪ್ಪವನ್ನು ತೆಗೆದುಕೊಂಡು ಹೋದ ಬಳಿಕ ಜೇನು ಹುಳುಗಳು ವ್ಯಾಕುಲವಾದಂತೆ ಅವರೆಲ್ಲರೂ ವ್ಯಾಕುಲರಾಗಿದ್ದರು. ಎಲ್ಲರೂ ಕೈ ಕೈ ಹಿಸುಕಿಕೊಳ್ಳುತ್ತಾ ತಲೆ ಚಚ್ಚಿಕೊಳ್ಳುತ್ತಿದ್ದರು. ರೆಕ್ಕೆ ಕತ್ತರಿಸಿದ ಹಕ್ಕಿಗಳಂತೆ ಬಡಬಡಿಸುತ್ತಿದ್ದರು.
ರಾಜದ್ವಾರದಲ್ಲಿ ದೊಡ್ಡದಾದ ಜನಸಂದಣಿಯೇ ನೆರೆಯಿತು. ಅವರ ವಿಷಾದವನ್ನು ಮಾತಿನಿಂದ ವರ್ಣಿಸಲು ಅಸಾಧ್ಯವಾಗಿತ್ತು. ಮಹಾರಾಜರೇ, ಶ್ರೀರಾಮಚಂದ್ರನು ಬಂದಿದ್ದಾನೆ ಎಂದು ಹೇಳಿ ಮಹಾಮಂತ್ರಿಯು ಅರಸನನ್ನು ಎಬ್ಬಿಸಿ ಕೂರಿಸಿದನು. ಸೀತಾ ಲಕ್ಷ್ಮಣ ಸಹಿತನಾದ ಶ್ರೀರಾಮನು ವನವಾಸಕ್ಕಾಗಿ ಹೋಗಲು ಅಣಿಯಾಗಿರುವುದನ್ನು ಕಂಡು ರಾಜನು ಮಮ್ಮಲ ಮರುಗಿದನು. ಸಿಯ ಸಹಿತ ಸುತ ಸುಭಗ ದೋವು ದೇಖಿ ದೇಖಿ ಅಕುಲಾಯಿ, ಬಾರಹಿ ಬಾರ ಸನೇಹ ಬಸರಾವು ಲೇಯಿ ಉರಲಾಯಿ. ಸುಕುಮಾರಿಯಾದ ಜಾನಕಿಯನ್ನು ರಾಮಲಕ್ಷ್ಮಣರನ್ನು ನೋಡು ನೋಡುತ್ತಾ ರಾಜನು ವ್ಯಾಕುಲನಾಗಿ ಕುಮಾರರಿಬ್ಬರನ್ನು ಪ್ರೇಮದಿಂದ ಅಪ್ಪಿಕೊಂಡನು. ಸಕಯಿನ ಬೋಲಿ ಬಿಕಲ ನರನಾಹು, ಸೋಕ ಜನಿತ ಉರದಾರುಣ ದಾಹು, ನಾಯಿಸೀಸು ಪದ ಅತಿ ಅನುರಾಗ, ಉಠಿ ರಘುಬೀರ ಬಿಧಾತ ಬಮಾಗ, ಪಿತು ಆಸಿ ಪಿತು ಅಸೀಸ ಆಯಸು ಮೊಹಿದೀಚೈ, ಹರ್ಷ ಸಮಯ ಬಿಸಮವು ಕತ ಜೀಜೈ, ತಾತಕಿಯೇ ಪ್ರಿಯ ಪ್ರೇಮ ಪ್ರಮಾದು, ಜಸು ಜಾ ಜಸು ಜಗ ಜಾಯಿ ಹೋಯಿ ಅಪಬಾದು, ಸುನಿ ಸನೇಹ ಬಸ ಉಠಿ ನರನಾಹ, ಬೈಠಾರೆ ರಘುಪತಿ ಗಹಿ ಬಾಹ, ಸುನಹು ತಾತ ತುಮ ಕಹು ಮುನಿ ಕಹಿ, ರಾಮು ಚರಾಚರ ನಾಯಕ ಅಹಹಿ, ಶುಭ ಅರು ಅಶುಭ ಕರ್ಮ ಅನುಹಾರಿ, ಏಸು ದೇಯಿ ಫಲು ಹೃದಯ ಬಿಚಾರಿ, ಕರಯಿ ಜೋ ಕರ್ಮ ಪಾವ ಫಲ ಸೋಯಿ, ನಿಗಮ ನೀತಿ ಅಸಿ ಕಹ ಸಬು ಕೋಯಿ. ರಾಜನು ಹೆಚ್ಚಾಗಿ ವ್ಯಾಕುಲನಾದ್ದರಿಂದ ಮಾತಾಡದಾದನು. ಎದೆಯಲ್ಲಿ ಎಲ್ಲಿಲ್ಲದ ಸಂತಾಪ ತುಂಬಿದೆ. ಆಗ ರಘುವೀರನು ಅತ್ಯಂತ ಪ್ರೀತಿಯಿಂದ ತಂದೆಯ ಚರಣಗಳಿಗೆರಗಿ ವನಗಮನಕ್ಕೆ ಅಪ್ಪಣೆ ಬೇಡಿದನು. ಅಪ್ಪಾಜಿ, ನನ್ನನ್ನು ಹರಸಿ ಅಪ್ಪಣೆ ಕೊಟ್ಟು ಕಳಿಸಿರಿ. ಇಂತಹ ಹರ್ಷದ ವೇಳೆಯಲ್ಲಿ ನೀವೇಕೆ ಶೋಕಿಸುತ್ತಿದ್ದೀರಿ? ಅಪ್ಪ, ಪ್ರಿಯ ಜನರ ಪ್ರೇಮದಲ್ಲಿ ಪ್ರಮಾದ ಮಾಡಿದರೆ ಜಗತ್ತಿನಲ್ಲಿ ಅಪಯಶಸ್ಸು ತಗುಲುತ್ತದೆ, ಲೋಕಾಪವಾದಕ್ಕೆ ಗುರಿಯಾಗಬೇಕಾಗುತ್ತದೆ. ಇದನ್ನು ಕೇಳಿ ಸ್ನೇಹವಶನಾಗಿ ಅರಸನು ಎದ್ದು ಕೈ ಹಿಡಿದುಕೊಂಡು ರಾಮನನ್ನು ಕುಳ್ಳಿರಿಸಿಕೊಂಡು ಹೇಳಿದನು, ಮಗು ಕೇಳು, ಶ್ರೀರಾಮನು ಚರಾಚರಕ್ಕೆ ಪ್ರಭುವೆಂದು ನಿನ್ನ ಕುರಿತು ಮುನಿಗಳು ಹೇಳುತ್ತಾರೆ. ಶುಭಾಶುಭ ಕರ್ಮಗಳನ್ನು ಪರಿಶೀಲಿಸಿ ವಿಧಾತನು ಅದಕ್ಕನುಗುಣವಾದ ಫಲಗಳನ್ನು ನೀಡುತ್ತಾನೆ. ಮಾಡಿದ ಕರ್ಮದ ಫಲಗಳನ್ನು ಅನುಭವಿಸುವುದು ಅನಿವಾರ್ಯವೆಂಬುದೇ ಸರ್ವಸಮ್ಮತವಾದಂತಹ ವೇದನೀತಿ. ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ಔರು ಕರೈ ಅಪರಾಧು ಕೋವು ಔರ ಪಾವ ಫಲ ಭೋಗು, ಅತಿ ವಿಚಿತ್ರ ಭಗವಂತ ಗತಿಕೋ ಜದ ಜಾನೈ ಜೋಗು.
ಆದರೆ ಈಗ ಇದಕ್ಕೆ ವಿರುದ್ಧವಾಗಿ ಘಟನೆ ನಡೆಯುತ್ತಿದೆ. ಅಪರಾಧ ಮಾಡುವವರು ಯಾರು? ಅದರ ಫಲವನ್ನು ಉಣ್ಣುವವರು ಯಾರು? ಭಗವಂತನ ಲೀಲೆಯು ತುಂಬಾ ವಿಚಿತ್ರವಾದುದು. ಅದನ್ನು ಯಾರೂ ತಿಳಿಯಲಾರರು. ರಾಯ ರಾಮ ರಾಖನ ಹಿತಲಾಗಿ ಬಹುತ ಉಪಾಯ ಕಿಯೇ ಚಲು ತ್ಯಾಗಿ ಲಖಿ ರಾಮ ರುಖ ರಹತನ ಜಾನೆ ಧರ್ಮ ಧುರಂಧರ ಧೀರ ಸಯಾನೆ ತಬ ನೃಪಸಿಯ ತಬ ನೃಪಸಿಯ ಲಾಯಿ ಉರಲೀನ್ಹಿ ಅತಿಹಿತ ಬಹುತ ಭಾತಿ ಸಿಖ ದೀನ್ಹಿ ಕಹಿ ಬನಕೆ ದುಃಖ ದುಸಹ ಸುನಾಯೆ ಸಾಸು ಸಸುರ ಪಿತು ಸುಖ ಸಮಜಾಯೆ ಸಿಯ ಸಿಯ ಮನು ರಾಮ ಚರಣ ಅನುರಾಗ ಘರುನ ಸುಗಮು ಬನು ವಿಷಮುಲ ವಿಷಮುನ ನಾಲಾಗ ಔರವು ಸಬಗಿ ಸಿಯ ಸಮುಜಾಯಿ ಕಹಿ ಕಹಿ ಬಿಪಿನ ಬಿಪತಿ ಅಧಿಕಾಯಿ ಸಚಿವ ನಾರಿ ಗುರ ನಾರಿ ಸೈನ ಸಯಾನಿ ಸಹಿತ ಸನೇಹ ಕಹಿ ಮೃದು ಬಾನಿ ತುಮ ಕಹು ತೌ ನ ದೀನ ಬನಬಾಸು ಕರಹು ಜೋ ಕಹಿ ಸಸುರ ಗುರ ಸಾಸು. ಅರಸನು ಶ್ರೀರಾಮನನ್ನು ಉಳಿಸಿಕೊಳ್ಳಲು ಬಹಳ ಉಪಾಯವನ್ನು ಮಾಡಿದನು. ಆದರೆ ಧರ್ಮ ಧುರಂಧರನು, ಧೀರನು, ಬುದ್ಧಿವಂತನೂ ಆದ ಶ್ರೀರಾಮನು ಕದಲುವಂತೆ ಕಾಣಲಿಲ್ಲ. ಆಗ ರಾಜನು ಸೀತೆಯನ್ನು ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಪ್ರೇಮದಿಂದ ಆಕೆಗೆ ಹಿತವಚನಗಳನ್ನು ನುಡಿದನು. ಕಾಡಿನ ಕಷ್ಟ ಕೋಟಲೆಗಳನ್ನು ಬಣ್ಣಿಸಿ ಹೇಳಿದನು. ಅತ್ತೆ ಮಾವಂದಿರು, ತಂದೆ ತಾಯಂದಿರು ಇವರ ಬಳಿ ದೊರೆಯುವ ಸುಖವನ್ನು ವರ್ಣಿಸಿ ತಿಳಿಸಿದನು. ಆದರೆ ಸೀತೆಯ ಮನಸ್ಸು ಶ್ರೀರಾಮನ ಚರಣಗಳಲ್ಲಿ ಅನುರಕ್ತವಾಗಿತ್ತು. ಆದ್ದರಿಂದ ಆಕೆಗೆ ಮನೆ ಹಿಡಿಸಲಿಲ್ಲ, ಕಾಡು ಭಯಂಕರವಾಗಿ ಎನಿಸಲಿಲ್ಲ. ಅನಂತರ ಉಳಿದವರೂ ಕೂಡ ಆಕೆಗೆ ಕಾಡಿನ ಕಷ್ಟ ಕ್ಲೇಶಗಳನ್ನು ಬಣ್ಣಿಸಿ ಸೀತೆಗೆ ಹೇಳಿದರು. ಮಂತ್ರಿಯಾದ ಸುಮಂತ್ರನ ಪತ್ನಿ, ಗುರು ವಸಿಷ್ಠರ ಪತ್ನಿಯಾದ ಅರುಂಧತಿ, ಇನ್ನೂ ಅನೇಕ ವಿವೇಕಮತಿಯರಾದ ಸ್ತ್ರೀಯರು ಹೆಚ್ಚಾದ ಸ್ನೇಹದಿಂದ ಮೃದು ಮಧುರವಾಗಿ ಹೇಳಿದರು. ಜಾನಕಿ, ಮಹಾರಾಜರು ನಿನಗೆ ವನವಾಸವನ್ನು ವಿಧಿಸಲಿಲ್ಲವಲ್ಲ, ಆದ್ದರಿಂದ ನೀನು ಅತ್ತೆ ಮಾವಂದಿರು ಗುರು ಹಿರಿಯರು ಹೇಳಿದ ಹಾಗೆ ಕೇಳಬೇಕಮ್ಮ. ಸಿಖ ಸೀತಲಿ ಹಿತ ಮಧುರ ಮೃದು ಸುನಿಸೀತಹಿನ ಸುಹಾನಿ ಸರದ ಚಂದ ಚಂದಿನಿ ಲಗತ ಜನು ಚಕಯಿ ಅಕುಲಾನಿ. ಅವರ ಈ ಶೀತಲವೂ ಹಿತಕರವೂ ಮಧುರ ಕೋಮಲವೂ ಆದ ಮಾತುಗಳು ಸೀತೆಗೆ ರುಚಿಸಲಿಲ್ಲ. ಶರಶ್ಚಂದ್ರನ ಬೆಳದಿಂಗಳು ಚೆಲ್ಲಿದಾಗ ಚಕ್ರವಾಕ ಪಕ್ಷಿ ಬಾಡಿ ಹೋಗುವಂತೆ ಆಕೆಯು ಬಾಡಿ ಹೋದಳು. ಸೀಯ ಸಕುಚ ಬಸವು ತರುಣ ದೇಯಿ ಸೋ ಸುನಿ ತಮಕಿ ಉಠಿ ಕೈಕೇಯಿ ಮುನಿಪಟ ಭೂಷಣ ಭಾಜನ ಆನಿ ಆಗೆ ಧರಿ ಬೋಲಿ ಮೃದು ಬಾನಿ ನೃಪಹಿ ಪ್ರಾಣ ಪ್ರಿಯ ತುಮ ರಘುವೀರ ಶೀಲ ಸನೇಹನ ಛಾಡಿ ಭೀರ ಸುಕೃತ ಸುಜಸು ಪರಲೋಕು ನ ಸಾವು ತುಮಹಿ ಜಾನವನ ಕಹಿ ನ ತಾವು ಅಸ ಬಿಚಾರಿ ಸೊಯಿ ಕರಹು ಜೋ ಭಾವ ರಾಮ ಜನನಿ ಸಿಖ ಸುನಿ ಸುಖ ಪಾವ ಭೂಪಹಿ ಬಚನ ಬಾನ ಸಮಲಾಗಿ ಕರಹಿ ನ ಪ್ರಾಣ ಪಯಾನ ಅಭಾಗೆ ಲೋಗ ಬಿಕಲ ಮುರುಚಿತ ನರನಾಹು ಕಾಹ ಕರಿಯ ಕಚು ಸೂಜನ ಕಾಹು ರಾಮ ತುರತ ಮುನಿ ಬೇಷು ಬನಾಯಿ ಚಲೆ ಜನಕ ಜನನಿ ಸಿರುನಾಯಿ. ಸೀತಾದೇವಿಯು ಸಂಕೋಚದಿಂದ ಅವರಿಗೆ ಉತ್ತರ ಕೊಡಲಿಲ್ಲ. ಇದನ್ನು ನೋಡಿದ ಕೈಕೇಯಿಯು ಕೆರಳಿ ಎದ್ದು ವನವಾಸಕ್ಕೆ ತಕ್ಕುದಾದ ವಲ್ಕಲಗಳನ್ನು, ಆಭರಣಗಳನ್ನು, ಪಾತ್ರೆಗಳನ್ನು, ಅಂದರೆ ಕಮಂಡಲು ಮುಂತಾದ ಪಾತ್ರೆಗಳನ್ನು ತಂದು ಶ್ರೀರಾಮನ ಮುಂದಿರಿಸಿ ಇನಿದನಿಯಲ್ಲಿ ಹೇಳಿದಳು. ರಘುವೀರ, ನೀನು ಮಹಾರಾಜರಿಗೆ ಪ್ರಾಣಕ್ಕಿಂತಲೂ ಪ್ರಿಯನಾದವನು. ವಶನಾಗಿ ದುರ್ಬಲನಾದ ಅರಸನು ಶೀಲ ಸ್ನೇಹಗಳನ್ನು ತೊರೆಯಲಾರರು. ಪುಣ್ಯ ಸುಯಶಸ್ಸು ಪರಲೋಕ ಹಾಳಾದರೂ ಸರಿ, ಆದರೆ ನಿನಗೆ ಕಾಡಿಗೆ ಹೋಗಲು ಮಾತ್ರ ಅವರು ಹೇಳಲಾರರು. ಈ ವಿಷಯವನ್ನು ಚೆನ್ನಾಗಿ ಯೋಚಿಸಿ ನಿನಗೆ ಸರಿ ಕಂಡಂತೆ ಮಾಡು. ತಾಯಿ ಕೈಕೇಯಿಯ ಹಿತವಚನದಿಂದ ರಾಮನು ಸಂತಸಪಟ್ಟನು. ಆದರೆ ಅರಸನಿಗೆ ಆ ಮಾತುಗಳು ಅಂಬುಗಳಂತೆ, ಅಂದರೆ ಬಾಣಗಳಂತೆ ನಾಟಿದವು. ಅಯ್ಯೋ, ಇಂತಹ ಮಾತುಗಳನ್ನು ಕೇಳಿಯೂ ನನ್ನ ಪ್ರಾಣಗಳು ಹಾರಿ ಹೋಗದೆ ಉಳಿದಿವೆಯಲ್ಲ ಎಂದು ಯೋಚಿಸುತ್ತಾ ರಾಜನು ಮೂರ್ಛಿತನಾದನು. ಜನರು ತಲ್ಲಣಿಸಿ ಹೋದರು. ಯಾರಿಗೂ ಏನೂ ಮಾಡಲು ತೋಚುವುದಿಲ್ಲ. ಶ್ರೀರಾಮನು ಕೂಡಲೇ ಮುನಿಯ ವೇಷವನ್ನು ತೊಟ್ಟು ತಂದೆ ತಾಯಿಯರಿಗೆ ನಮಸ್ಕರಿಸಿ ಹೊರಟು ಬಿಟ್ಟನು. ಈ ರೀತಿಯಾಗಿ ಶ್ರೀರಾಮನು ವನವಾಸಕ್ಕೆ ಹೊರಡುವಾಗ ದಶರಥನು ಹೇಳಲಾರನು, ಕೈಕೇಯಿಯು ಅವನನ್ನು ಬಿಡಲಾರಳು. ಜೊತೆಯಲ್ಲಿ ಸೀತಾ ಲಕ್ಷ್ಮಣರು ಶ್ರೀರಾಮನ ಚರಣವನ್ನು ಬಿಡದೆ ಅವನ ಆತನಿಗೆ ಅಂಟಿಕೊಂಡಿದ್ದರು. ಕೊನೆಯಲ್ಲಿ ಸೀತಾ ಲಕ್ಷ್ಮಣರೊಡನೆ ಶ್ರೀರಾಮನು ವನವಾಸಕ್ಕೆ ಹೊರಟೇ ಬಿಟ್ಟನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.